ಎಲ್ಲಾ ತರದ್ದು ಅಂಶಗಳು ಇದಾವೆ ಸರ್ ಅಂದ್ರೆ ಪರಂಪರೆಯಿಂದ ನಡ್ಕೊಂಡು ಬಂದಿರತಕ್ಕ ಕೆಲವು ವಿಷಯಗಳು ಇದಾವೆ ಇವಾಗ ಇರ್ತಕ್ಕಂಥ ಕೆಲವು ವಿಷಯಗಳು ಇದಾವೆ ಹಾಗಾಗಿ ಎಲ್ರಿಗೂ ಇಷ್ಟ ಆಗುವಂತಹ ಕಥೆ ಇದಾಗಿದೆ ಸರ್ ಸನ್ನಿವೇಶಗಳು ಈ ತರದ ಅಂದ್ರೆ ಆಗಿವೆ ಅದೆಲ್ಲವೂ ಎಲ್ಲವೂ ಇರ್ತವೆ ಸರ್ ಎಲ್ಲವೂ ಇರ್ತವೆ ಸರ್ ಎಲ್ಲವೂ ಇರ್ತವೆ ಆಮೇಲೆ ನಿಮ್ಮ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ ಸತೀಶ್ ಎಸ್ ಸರ್ ನಿರ್ಮಾಪಕರಿಗೆ ಬಹುಶಃ ಕರೆ ಬಂದಿಲ್ವೇನೋ ಅಥವಾ ಬಂದಿದ್ರು ಅವರು ಹೇಳ್ತಾ ಇಲ್ವೇನೋ ಆ ಆದ್ರೆ ನಮ್ಮ ವಾಹಿನಿಯವ್ರಿಗೆ ಸುಮಾರು ಕರೆಗಳು ಬಂದಿದಾವೆ ಆದ್ರೆ ಇದು ಉದಯ ವಾಹಿನಿ ನಾನಾಗ್ರೆ ಹೇಳಿದೆ ಹಿಂಗಿದ್ದಾಗ ಬೇರೆ ವಾಹಿನಿಯವ್ರಿಗೆ ಹುಟ್ಟೇ ಇರಲಿಲ್ಲ ಅಂತ ಅದವ್ರ ಶಕ್ತಿ ಅವ್ರಿಗೆ ಗೊತ್ತಿದೆ ವಾಹಿನಿಯವ್ರಿಗೆ ಉದಯ ಅವ್ರಿಗೆ ಹಾಗಾಗಿ ಅವ್ರು ಯಾರೇ ಎಷ್ಟೇ ಕರೆಗಳನ್ನ ಮಾಡಿದ್ರು ಕೂಡ ಅವ್ರು ಒಂದೇ ಮಾತಾಡೋದು ನಮ್ ಕಚೇರಿಗೆ ಬನ್ನಿ ಕಚೇರಿಗೆ ಬಂದು ಮಾತಾಡೋಣ ಅವ್ರು ಯಾರು ಬಂದಿಲ್ಲ ಆದ್ರೆ ಹಿಂದೆ ಒಂದಿಷ್ಟು ಬೇರೆ ತರದ ಪ್ರಯತ್ನಗಳು ಕೂಡ ಅವ್ರು ಮಾಡಿದ್ರು ಕಾರಣಾಂತರಗಳು ಇಲ್ಲ ಖಂಡಿತವಾಗಲು ಇಲ್ಲ ಯಾಕಂತಂದ್ರೆ ಆ ಸಮಯದಲ್ಲೂ ಕೂಡ ಎಸ್ತಾನ ಸರ್ ಹತ್ರ ಸಾಕಷ್ಟು ಜನ ಹೋಗಿ ಕೇಳ್ಕೊಂಡಿದ್ರು ನನ್ನನ್ನು ಹಾಕೋಬೇಡಿ ಅಂತ ಅವಾಗ ಎಸ್ತಾನ ಸರ್ ಅವರು ಒಂದೇ ಮಾತು ಕೇಳಿದ್ರು ಅವರು ನೀವು ಅವ್ರ ಹತ್ರ ಹೋಗಿ ಮಾತಾಡಿದಿರ ಅವ್ರ ಪಾಯಿಂಟ್ ಆಫ್ ವ್ಯೂ ಅಂತ ಇಲ್ಲ ಅಂತ ಮತ್ತೆ ನೀವು ಹೇಗೆ ಬಂದ್ರಿ ಅಂತ ಕೇಳಿ ಆಮೇಲೆ ನನಗೆ ಅವರೇ ಬೇಕು ಅಂತ ನನ್ನ ಕಥೆಗೆ ಅವರೇ ಬೇಕು ಅವರೇ ಸೂಕ್ತ ಅಂತ ನನಗೆ ಅನ್ಸುತ್ತೆ ಹಾಗಾಗಿ ನಾನು ಅವರನ್ನ ಹಾಕೊಂಡಿದ್ದೀನಿ ಅಂತ ಅವ್ರು ಹೇಳಿದ್ರು ಹಾಗಾಗಿ ಅದಾದ್ಮೇಲೆ ಅವರು ಅವ್ರ ಹತ್ರ ಏನು ಮಾತಾಡಿದ್ರು ಆ ಕಾರಣ ಅಲ್ಲ ಇದು ಆಗ್ಬೇಕಿತ್ತು ಹಾಗಾಗಿ ಅದು ಆದ್ರೆ ಇಲ್ಲಿ ನನಗೂ ಬಹಳ ಸಂತೋಷ ಇತ್ತು ಯಾಕಂತಂದ್ರೆ ಅದು ಅವ್ರ ಜೊತೆಲಿ ಕೆಲಸ ಮಾಡಬೇಕು ಅಂತ ನನಗೆ ತುಂಬಾ ಆಸಕ್ತಿ ಇತ್ತು ಅಪ್ಪ ಅವ್ರಿಗೂ ತುಂಬಾ ಆಸಕ್ತಿ ಇತ್ತು ಹಾಗಾಗಿ ಒಂದಿಷ್ಟು ಸಂಚಿಕೆಗಳು ಸಂಚಿಕೆಗಳು ನಾನು ಅವ್ರ ಜೊತೆಲಿ ಕೆಲಸ ಮಾಡುವ ಒಂದು ಅವಕಾಶ ಅದೃಷ್ಟ ನನಗೆ ಸಿಕ್ತು ಆದ್ರೆ ಅದು ತೆರೆ ಮೇಲೆ ಬರ್ಲಿಲ್ಲ ಅದು ಕೆಲವು ಕಾರಣಗಳು ಇತ್ತು ಅದು ಅವರೇ ಹೇಳಬೇಕು ಕಾರಣಗಳು ಯಾಕಂತಂದ್ರೆ ನಾನು ಅವರ ಪರವಾಗಿ ಅದನ್ನ ಕಾರಣಗಳನ್ನು ಆ ಕಾರಣಗಳನ್ನ ಹೇಳಿದ್ರೆ ಅದು ಸೂಕ್ತ ಅಲ್ಲ ಆದ್ರೆ ನಾನು ನಂಬಿದ್ದು ಏನು ಅಂತಂದ್ರೆ ಈ ಧಾರಾವಾಹಿ ಈ ಒಂದು ತಂಡದ ಜೊತೆ ಆಗ್ಬೇಕಿತ್ತು ಹಾಗಾಗಿ ಅದು ಆಗ್ಲಿಲ್ಲ ಅಷ್ಟೇ